ಹೆಸರು ತಬಸ್ಸುಮ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಘೋಷಣೆ, ಇಡಿಗಳಾದರೆ ಬದುಕುವೆವು, ಬಿಡಿಗಳಾದರೆ ಸಾಯುವೆವು ಎಂಬ ಎಂಬ ಒಗ್ಗಟ್ಟಿನ ಮಂತ್ರ ಘೋಷಿಸಿದ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ.
ನನ್ನ ಹೆಸರು ವಿಜಯಕುಮಾರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸುಭಾಷ್ ಚಂದ್ರ ಬೋಸರ ಘೋಷಣೆ ಹೇಳುತ್ತೇನೆ. ನೀವು ನನಗೆ ರಕ್ತ ನೀಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಎಂದು ಘೋಷಿಸಿದ ಸುಭಾಷ್ ಚಂದ್ರ ಬೋಸ್.
ನನ್ನ ಹೆಸರು ತಿರುಪತಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಂದ್ರ ಚಂದ್ರಶೇಖರ್ ಅವರ ಘೋಷಣೆ, ಚಾಟಿಯಿಂದ ಹೊಡೆದ ಪ್ರತಿ ಏಟಿಗೂ ಯುವ ಚಂದ್ರಶೇಖರ್, ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಘೋಷಣೆಗೈದ ಕ್ರಾಂತಿಕಾರ್ಯ ದೇಶಭಕ್ತ ಚಂದ್ರಶೇಖರ್ ಆಜಾದ್.
ನನ್ನ ಹೆಸರು ಪ್ರಕಾಶ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಜವಾಹರ್ಲಾ ಜವಾಹರ್ಲಾಲ್ ನೆಹರು ಬಗ್ಗೆ ಘೋಷಣೆ ಹೇಳುತ್ತೇನೆ. ಆರಾಮ್ ಹರಾಮೆ, ಇದು ಇವರ ಘೋಷಣೆಯಾಗಿತ್ತು.
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ನೀರಾಜ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯ ಬಗ್ಗೆ ಘೋಷಣೆ ಹೇಳುತ್ತೇನೆ. ಜೈ ಜವಾನ್ ಜೈ ಕಿಸಾನ್, ಇದೇ ಅವರ ಘೋಷಣೆವಾಗಿತ್ತು.
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಘೋಷಣೆ ಹೇಳುತ್ತೇನೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಇದು ಅವರ ಘೋಷಣೆಯಾಗಿತ್ತು.
ನನ್ನ ಹೆಸರು ಸಂಗಮೇಶ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸಂಗೊಳ್ಳಿ ರಾಯಣ್ಣರ ಘೋಷಣೆ ಹೇಳುತ್ತಿದ್ದೇನೆ. ಸ್ವತಂತ್ರ ಸೇನಾನಿ, ಕಿತ್ತೂರಾಣಿ ಚೆನ್ನಮ್ಮಾಜಿಯ ಬಲಗೈ ಬಂಟ, ಬ್ರಿಟಿಷರ ಬೆವರಿಳಿಸಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಇದು ಅವರ ಘೋಷಣೆಯಾಗಿದೆ.
ನನ್ನ ಹೆಸರು ಆಕಾಶ್. ನಾನು ಏಳನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ಭಗತ್ ಸಿಂಗ್ ಅವರ ಘೋಷಣೆ, ಇನ್ಕಿಲಾಬ್ ಜಿಂದಾಬಾದ್, ಕ್ರಾಂತಿ ಚಿರಾಯವಾಗಲಿ ಎಂದು ಘೋಷಣೆಗೈದ ಭಗತ್ ಸಿಂಗ್.
ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗಾಂಧೀಜಿಯವರ ಘೋಷಣೆ, ಮಾಡು ಇಲ್ಲವೇ ಮಡಿ ಎಂದು ಗಾಂಧೀಜಿಯವರ ಘೋಷಣೆ. ಹೆಸರು ಪಲ್ಲವಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕೋಟೆಯನ್ನು ಕಾಪಾಡಿದ ವೀರ ಮಹಿಳೆ ಒನಕೆ ಓಬವ್ವ. ಅಂಕಿತ. ನಾನು ಕಿತ್ತೂರು ರಾಣಿ ಚೆನ್ನಮ್ಮ ಆಗಿದ್ದೇನೆ. ಅಮೃತ. ನಾನು ಐದನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಈಗ ಝಾನ್ಸಿ ರಾಣಿ ಆಗಿದ್ದೇನೆ.